ಒಮ್ಮೆ ಹಳ್ಳಿಯಲ್ಲಿ ರಾಮು ಎಂಬ ಬಡ ಹುಡುಗನಿದ್ದ. ಅವನಿಗೆ ಓದಲು ತುಂಬಾ ಆಸೆ, ಆದರೆ ಬಡತನದಿಂದ ಶಾಲೆಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ರಾಮು ಕಾಡಿಗೆ ಹೋಗಿದ್ದಾಗ ಹಳೆಯ ಕಲ್ಲಿನ ಕೆಳಗೆ ಮಿಂಚುವ ದೀಪ ಸಿಕ್ಕಿತು. ಅವನು ದೀಪವನ್ನು ತೊಳೆದ ಕೂಡಲೇ ಅದರಿಂದ ಒಬ್ಬ ಮಾಂತ್ರಿಕ ದೈತ್ಯ ಹೊರಬಂದ. ಅವನು ಹೇಳಿದ,
ಓ ಬಾಲಕ, ನಾನು ಈ ದೀಪದ ದಾಸನು. ನೀನು ಏನಾದರೂ ಬೇಡಿಕೆ ಕೇಳಿದರೆ ಅದನ್ನು ಪೂರೈಸುತ್ತೇನೆ.
ರಾಮು ಮೊದಲ ಬೇಡಿಕೆ, ನನಗೆ ನನ್ನ ಹಳ್ಳಿಯ ಎಲ್ಲ ಮಕ್ಕಳಿಗೂ ಓದಲು ಶಾಲೆ ಬೇಕು. ಎರಡನೆಯದು, ಹಸಿವಿನಿಂದ ನರಳುವವರಿಗೆ ಅನ್ನ ಸಿಗಬೇಕು. ಮೂರನೆಯದು, ನಮ್ಮ ಹಳ್ಳಿ ಯಾವಾಗಲೂ ಸಂತೋಷ, ಒಗ್ಗಟ್ಟಿನಿಂದ ಇರಬೇಕು.
ಮಾಂತ್ರಿಕ ದೈತ್ಯನು ನಗುತ್ತಾ ನಿನ್ನ ಎಲ್ಲಾ ಬೇಡಿಕೆ ಈಡೇರುತ್ತದೆ ಎಂದು ಹೇಳಿ, ಆಶೀರ್ವಾದ ಮಾಡಿ ಮತ್ತೆ ದೀಪದೊಳಗೆ ಹೋಯಿತು. ರಾಮು ಆ ದೀಪವನ್ನು ತೆಗೆದುಕೊಂಡು ಮನೆಗೆ ಬಂದ. ಮರುದಿನ ಬೆಳಿಗ್ಗೆ, ಕ್ಷಣಾರ್ಧದಲ್ಲಿ ಹಳ್ಳಿಯಲ್ಲಿ ಸುಂದರವಾದ ಶಾಲೆ ನಿರ್ಮಾಣವಾಗಿತ್ತು. ಹಾಗೆಯೇ ಹಳ್ಳಿಯ ಮಧ್ಯದಲ್ಲಿ ಯಾವಾಗಲೂ ಅನ್ನ ಸಿಗುವ ಅಕ್ಷಯ ಪಾತ್ರೆ ಇತ್ತು. ರಾಮು ಅದನ್ನ ನೋಡಿ ಖುಷಿಪಟ್ಟನು. ಆ ದಿನದಿಂದ ಹಳ್ಳಿ ಬೆಳಕಿನಿಂದ ತುಂಬಿತು. ಜನರು ದುಃಖ ಮರೆತು ಸುಖದಿಂದ ಬಾಳತೊಡಗಿದರು. ಇದು ಮಾಂತ್ರಿಕ ದೀಪದ.